ಶೇಂಗಾ ಕಾಳು ಕೊಡಮಲ್ಲ ನೋಡಮ್ ಹ್ಯಾಂಗ್ ತಿಂತಾನ ಕಾಕ.
ನೀ ಶೇಂಗದ ಕಾಳು ಕೊಡು, ನಾ ಸೇವಾ ಕೊಡ್ತೀನಿ.
ಹ್ಮ್
ಏನು ಹಳೆ ಇವು?
ಇವ ಶೇಂಗಾ ಕಾಳವ.
ಏ ತೊಗರಿಗೆ ಹೆಚ್ಚು ಮಕ್ಕಳು, ಶೇಂಗಾ ಕಾಳು ಕೊಡ್ಬೇಡ್ರಿ, ಒಂದೆರಡು ಕಡ್ಲಿ ಕೊಡ್ರಿ, ಕಡ್ಲಿ. ಏನೇ ನನಗೆ ಒಂದ ಹಲ್ಲ ಅದ ಅನ್ನೋದು ಇಡೀ ಜಗತ್ತಿಗೆ ಗೊತ್ತದ. ಎಲ್ಲಿ ಹಾಕಿ ಸುಳಿ ಮಕ್ಕಳು ಹೋಗು ಅದೇ ಮಾಡಿ ಸುಳಿ ಮಕ್ಕಳೇ ಹೋಗು, ಶೇಂಗಾ ಕೊಡ್ತದ ಹೋಗ್ರಿ ಅದೇ.
ಇದೊಂದು ಸೇವಾ ತಿನ್ರಿ, ಇದೊಂದು ಇದೊಂದು ಸೇವಾ ತಿನ್ರಿ. ಒಂದೇ.
ನಾವು ಎಲ್ಲಿ ಹೋದ್ರೆ ನೀವೇ ಬರ್ತೀರ. ಅದೇ.
ದೋಸ್ತ, ಈ ಹುಡುಗಿ ಪ್ರತಿ ಗುರುವಾರ ಬಂದು ಕಾಯ್ತೀನಿ, ಹೊಳ್ಳಿ ನೋಡಲ್ದು, ನೋಡ್ರೆ ನೋಡಲ್ದು. ಇದಕ್ಕೊಂದ್ ಸ್ವಲ್ಪ ಹೆಲ್ಪರ್ ಮಾಡು.
ಇದು ಯಾಕ ಬ್ಯಾರೆನ ಕಾಣಂಗ್ ಕಾಣ್ತದ, ಹೊಲ್ಸಂಗ್ ಕಾಣ್ತೀನಿ
ಏ ಬ್ಯಾರೆ ಏನ್ ಕಾಣ್ತೋ ದೋಸ್ತ, ಹುಡುಗಿ ಬೇಕು ನನಗ್ ಒಟ್ಟ, ಏನ್ರ ಹೆಲ್ಪ್ ಮಾಡು.
ದೋಸ್ತ. ನೀ ಇಟ್ಟು ಮಾಡಿ ನನಗೆ ಹೊಲ್ಸಂಗ್ ಕಾಣತ್ತೆ. ಅಲ್ಲಿ ಊರ್ನು ಬಿಡಿಸಿ ಬಂದಿದಿ, ಮತ್ತೆ ಇಲ್ಲಿ ಬಿಜಾಪುರ್ನು ಬಿಡಿಸ್ತೇನೆ ನಂಗೆ ನಮಗೆ ಅಲ್ಲಿ.
ಅಲ್ಲಲ್ಲೇ ದೋಸ್ತ, ದಿನ ಇಬ್ರು ಕೂಡ ಕುಂದಿರ್ತೀವಿ, ಇಬ್ರು ಕೂಡ ಕುಡಿತೀವಿ, ಇಬ್ರು ಕೂಡ ತಿರ್ಗಾಡ್ತೀವಿ, ಎಲ್ಲಿ ಹೋದ್ರು ಒಂದೇ ಬೈಕ್ ಮ್ಯಾಗ ಹೋಗ್ತೀವಿ. ಅಂತದ್ರಾಗ ನನ್ ಮ್ಯಾಗ ವಿಶ್ವಾಸ ಇರ್ಕಿ ಅಂತ ದೋಸ್ತ ಅಲ್ಲೇ ನೀ.
ಹಂಗಲ್ಲ ದೋಸ್ತ, ಹಿಂದಕ್ಕೆ ಅವ್ನ ಲಪಡ ಕೇಳಿದಿಲ್ಲ, ಅದು ಎಲ್ಲ ಬಾಳ್ ವಜ್ಜ ಹೋಗ್ಯಾವ. ಮತ್ತ್ ಇದೊಂದ್ ಐತ ಬಾಳ್ ಹೈರಾಣ ಆತ ನಮಗೆ, ಇಂಥವೆಲ್ಲ ಬ್ಯಾಡ ದೋಸ್ತ. ನೋಡ್ ಮತ್ತ ಹೆಂಗ ಮಾಡ್ತೀನಿ ನೀನೇ ವಿಚಾರ.
ಅಲ್ಲೋ ದೋಸ್ತ, ಲೆಫ್ಟ್ ಆಗ್ಯಾವ ಅಂತೇಳಿ ನನ್ ಪ್ರೀತಿಗೇನ್ ಕಲ್ ಹಾಕ್ತೇನಿ?
ಹಂಗೇನಿಲ್ಲ ಅಂತ ಹೇಳ್ತೀನಲ್ಲ ನಾನು.
ಮತ್ತೆ ಇದೊಂದ್ ಹೆಲ್ಪ್ ಮಾಡಲ್ಲ?
ಮಾಡನ್ ತಗೋ ಆಯ್ತಾ.
ಹಾ,
ದೇವ್ರೇ, ನನಗೊಂದ್ ಜಾಬ್ ಕೊಡಪ್ಪ. ನಾ ಇಷ್ಟು ದಿನ ಆಯ್ತು ಎಷ್ಟೋ ಸ್ಟಡಿ ಮಾಡಾತೀನಿ, ಅದಕ್ಕೊಂದು ಏನಾದ್ರು ಒಂದು ಆಶೀರ್ವಾದ ಮಾಡಪ್ಪ. ಎಲ್ಲ ನಿನ್ ಮೇಲೆ ಬಿಟ್ಟಿನಿ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ. ದೋಸ್ತ
ಹಾಡನು ಬಾರಿ ಹಾಡ್ತಿದ್ದಿ, ನಿನ್ನ ಹುಡುಗಿನೂ ಬಾರಿ ಅದಲ್ಲೇ.
ಅಂದ್ರ ಸ್ಮೈಲ್ ಕೊಟ್ಟಾಳ ಅಂದ್ರೆ ಇವತ್ತು ಲೈನ್ ಹೊಡೆದಾಳತ್ತೆ ಅರ್ಥಲೇಕಿ.
ಆಕೆ ಇದು ಕೆಲಸ ಓಕೆ ಮಾಡೇ ಬಿಡಮ್ ಇದು.
ನಡಿ ಹಂಗಿರ್ ಹೋಗೋಣ, ಒಟ್ಟ ಬೆನ್ ತಿಕ್ಕದಕ್ಕೆ ಎಲ್ಲಿ ಇದ್ರುನು.
ಹೋಗೋಣ ಇವತ್ತು, ಹೋಗಿ ಇವತ್ತು ಪ್ರಪೋಸ್ ಮಾಡೇ ಬಿಡು ಇವತ್ತು.
ಆಯ್ತು ದೋಸ್ತ, ಎಷ್ಟ್ ನೀ ಹೆಲ್ಪ್ ಮಾಡಿ ಅಂದ್ರೊಳಕ್ ಇದು ಫಿಕ್ಸ್ ಆಗಂಕ ಅಂತ ನಡಿ.
ಓಕೆ ಹೋಗೇ ಬಿಡಮ್ ಇವತ್ತು.
ಹಾ ನಡಿ. ಅಲ್ಲ ದೋಸ್ತ, ಆಗಳೇ ಹುಡುಗಿ ಗುಡಿಗೆ ಬಂದಿತ್ತು, ಆಕಿ ಏನ್ ಮಾತಾಡೋಣ ದೇವ್ರಿಗೆ ಕೇಳಮ್ ಏನ್ಲೆ?
ಹಾ ಆಯ್ತು, ದೇವ್ರನ್ ಬಂದ್ ಹೇಳ್ತಾನಲ್ಲ ನಿನ್ ಕಿವ್ಯಾಗ ಅಂತದ್ ಹೇಳ್ತಿಲ್ಲ ನೇತೆ. ನೀನು ಬೇಡ್ಕೋ ದೇವ್ರಿಗೆ, ಹುಡುಗಿ ಸಿಗ್ಲತ್ತೇಳಿ ಬೇಡ್ಕೋ ದೇವ್ರಿಗೆ ಬೇಡ್ಕೋ.
ಅದಕ್ಕೆ ಬೇಡ್ಕೊಂಡ್ ಬಿಡಿ ಈಗ. ಅಲ್ಲಲ್ಲಿ ಏನ ಕಾಲ ಮೆತ್ತ ಮೆತ್ತ ಹತ್ತತ್ತಲ್ಲ, ಏನಿದು? ಯಾರ್ಲೆ ಭಕ್ತ ಎಟ್ಟು ಬಿದ್ದು ಅಡ್ಡಾಡತಾನಲ್ಲ?
ಏ ಇವ ಬಿಕಾರಿ ಭಗವಂತನ್ಲೇ.
ಈ ಅಪ್ಪ
ಅವನು ಬಂದ್ರಪ್ಪ. ಅವ್ನವ್ನ ಊರ್ ಅಳಗಾರ ಮಾಡಿ ಕಿಶನ್ರ ಊರ್ ಸುತ್ತ ಹನುಮಂದವ್ರು ಇದ್ದಂಗ ಊರಿ ಬೆಂಕಿ ಹಚ್ಚಿ ಇಲ್ಲಿ ಬಂದಿರಿ. ಸಾವಿರ ವರ್ಷ ಆಯ್ತು ಸಾಯಿಬಾಬಾ ಬೇಡ್ಲಕತ್, ಮದುವೆ ಇಲ್ಲ, ಮುದುಕಾಗಿ ಮಣ್ಣಿಗೆ ಹೊಂಟಿನಿ. ಅವ್ನ ತಲೆನ ಕೂಲನಾಗ ಹುಡುಗಿ ಚಿಂತಿ ಮಾಡಿ ಮಾಡಿ ನೋಡಪ್ಪ ರಾಮ್ ಸಾಯಿಬಾಬಾ, ಸಾವಿರ ವರ್ಷ ಆಯ್ತು ನೀ ಬೇಡ್ಲಕತ್ತೀನಿ, ನನಗೊಂದು ನೋನು ಕಾಶ್ಮೀರದಿಂದ ಕನ್ಯಾ ತಂದು ಕಂಕಣ ಬಲೆ ಕೂಡಿ ಬರ್ಸಪ್ಪ ಯಪ್ಪ. ಈ ಸುಳಿ ಮಕ್ಕಳು ಹಿಂಗೆ ಹೋಗ್ಲಪ್ಪ, ನನ್ ಮದ್ವಿ ಮಾಡಿ ಜಲ್ದಿ ತಂದಿ ಹೋತ್ನಪ್ಪ ನಾ ಹೊತ್ತಾಗ್ಯದ.
ಅಲ ಮಗನ ಏನ್ ಅಲ್ಲಲೇ ಮಗ ಗೋರಿ ಹೊಲಕ್ ಕೂತಾನ, ತೆರೇನ್ ಕೂರ್ ಸುದಕ್ಕೆ ಬೆಳಗ್ಗೆಗ್ಯಾವ, ಎಲ್ಲಾ ಮುಗಿದ ಹೋಗ್ಯದ.
ಅಲ್ಲ ಮಗ ಏನ್ ಡೇಂಜರ್ ಇವ.
ಅದೇನಾತಾರ ನೋಡ್ಲೆ, ಗಿಡ ಮಾಡಿಕೆ ಮತ್ತೊಬ್ರು ಕೊಟ್ಟು ಹೋದಂಗ ಕಂಗ ಆತ್ರಿ ಮಗ ಲಗ್ನ ಆತನತ್ತ ಮುಗ್ದೆ ಹೋಗ್ಯದಲ್ಲ.
ಏ
ಹಳಿ ಆದ ಬಳಕ ಇವ್ನ್ ಏನ್ ಉಳಿದ ಹೇಳು?
ಏನಿಲ್ಲ ಏನಿಲ್ಲ, ಎಲ್ಲ ಆಗ್ಯದ ಹೋಗ್ಯದ ಒಂದು
ಈ ಮಗನ್ ಮದ್ ಇಲ್ಲ ಅಲ್ಲೇ, ಇವನ್ ಮದ್ವೆ ಆದ ನನ್ ಮದ್ವೆ ಆತ ನೋಡಮ್ಮ.
ನೋಡೇ ಬಿಡಮ ಇದ್ರಾಗ.
ಏ ಏ ನಾ ಅಂದ್ರ ಏನಂತ ತಿಳಿದಲೆ, ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಮುಪ್ಪಾತೇನು? ಅವನವನು ಹೊಳೆಗಿನ ನೀರ್ ಒಂದ್ ಕೆರಿ ತುಂಬ್ಕೊಂಡ್ರ ಆಗದ ಹೋಗದ ಮಗನ, ಏನ ಹೊಳೆ ನೀರ್ ಹಂಗೆ ಇರ್ತಾವ ಬಾ.
ನಡಿ
ಏನೇ
ಇಲ್ಲಿ ಕಲ್ ನೋಡಿಗೆ ಆ ಬಿಕಾರಿ ಭಗವಂತನ ಜೋಡಿ ಹೊಂಟಾಡಿಕೆ ನನಗಂತ್ರ ಕೈ ಕೊಡಂಗ್ ಕಾಣ್ತಾಳ.
ಹ್ಮ್
ಎಲ್ಲಿ ಸರ್ಟಿಫಿಕೇಟ್ ಮಾಡ್ಕೊಳ ಏನವ?
ಕೇಳಿ ಬಿಡಮ್ ತೋರ್ಲಿಕ್ಕೆ ಇವತ್ತ.
ನಡಿ ಅಲ್ಲಿ ಹ್ಯಾಂಗಿರ ಸ್ಟಾರ್ಟ್ ಮಾಡಮ್ ಗಾಡಿ.
ಹಾ ಚಾಲು ಮಾಡು.
ನೋಡ್ಲೇ ಅವ, ನಾನು ಸೆಟ್ ಮಾಡಿದ್ನತಿ ಈ ಮಗ ತಾನೇ ಸೆಟ್ ಮಾಡ್ಕೊಳ್ತಾನ. ದೋಸ್ತನ್ ಲವರ್ ಏನತ್ತಾಳ ಮಗನ ನಿನಗ ತಂಗಿಲ್ಲ, ಆಕಿಗೆ ಕಣ್ಣು ಹೊಡಿತ್ಯಾ ಅಂತ ಒಲೆ ನೀನ್ ನನ್ಗೆ ಹೆಲ್ಪ್ ಮಾಡಂದ್ರ ನೀನೇ ಹರ್ಸೋ ಹೊಂಟಿಯಲ್ಲ.
ಹ್ಮ್ ಆ ಹೆಂಗ ಅಂತ ಏನೋ ಮನುಷ್ಯ ಅಲ್ಲ ನಾನು. ಒಟ್ ನಿಮ್ಗೆ ಏನೇ ಮಾಡಿ ನಾ ಸೆಟ್ ಮಾಡ್ತೀನಿ. ಇವತ್ತು ನನಗ್ ಜೀವ ಹೊಡೆಲಕ್ಕ ಅವ್ರು ಒಟ್ ಎರಡು ಒದೆಲಕ್ಕ ಒಟ್ ಒದ್ಸ್ಕೊಳಕ ತೊಯ್ದು ನೀನ್ ನಂಬರ್ ಕೊಟ್ಟು ನೀನ್ ಫೋನೆ ಮಾತಾಡ್ಲಕತ್ನಪ್ಪ. ಕರಿಯಪ್ಪ, ಈಗ ನಿಮ್ಗೆ ಎಷ್ಟು ಜೈ ಬಿಡ್ತೀನಿ.
ಹಾ ಆಟ ಮಾಡ ಆಟ ಮಾಡಿ ಪುಣ್ಯ ಕಟ್ಕೊಂಡ್ ಮಗನ.
ಆಟ ಮಾಡ ಮಗನ, ಇಲ್ಲಿಗೆ ನೀ ಹಾರ್ಸ್ಕೊಂಡ್ ಹೋದೆ ಅಂದ್ರ ಸಿಗ್ತಿ ನೋಡು.
ಹ್ಮ್
ಏನ್ ಜಗಳಾಡ್ತಾವ ಗುಡಿ ಅನ್ನೋದು ನೋಡಂಗಿಲ್ಲ, ಒಂದ್ ಏನು ನೋಡಂಗಿಲ್ಲ. ಏನ್ ಇವ್ರ ಆಕಾರ ಇದು ನೋಡಿ ಹೆಂಗದ ನೋಡೋದೊಂದು ಅದೊಂದ್ ಬೋಳದ ಎಲ್ಲಿದೆ, ಇದೊಂದು ಕರಿಮಾರಿದು. ಏ ನಿಮ್ಮ ಏನ್ ಬ್ಯಾರೆ ಕೆಲಸ ಅದ ಇಲ್ಲಿ ಇವಕ್ ಗುಡಿ ಮುಂದನ ಅದೇ ಮಾಡೋದು.
ಓ ಮೇಡಮ್ ಓ ಮೇಡಮ್ ಓ ಮೇಡಮ್ ಓ ಮೇಡಮ್ ನಿಂದ್ರಿ. ಯವ್ವ ಯವ್ವ, ನಿನ್ ಕೋಟಿ ಕೋಟಿ ಪುಣ್ಯ ಬರ್ತೇವ, ನಮ್ಗೊಂದ್ ಕೆಲಸ ಮಾಡಿ ನೀನು. ಅವ ಜಿಮಾ ತಿಂದು ಜೀರಿಗೆ ಮಾಡ್ಲಕತ್ತ ನನಗ ಸಾಕ್ ಸಾಕ್ ಇಲ್ಲಿ ತಂದಿಟ್ಟಾನೆ ವಾ ಸೀದಾ ನಾನು ಊರ್ಲ್ ಹಾಕೊಳ್ಳಂಗೆ ಪರಿಸ್ಥಿತಿ ತಂದಿಟ್ಟಾನ.
ಏನಪ್ಪ
ಏನ್ ಮಾಡ್ತಿ ಗೊತ್ತಿಲ್ಲ. ಅವ್ನಿಗೆ ನೀ ಲವ್ ಮಾಡ್ಬೇಕು, ಒಂದೇ ಸಲ ಆಗಕಲ್ಲ ಲವ್ ಮಾಡಿ ಮಾತಾಡ್ಬೇಕು ಫೋನ್ಯಾಗ. ಒಟ್ಟು ದಯಮಾಡಿ ಯವ್ವ ನೀನ್ ಕೈ ಮುಗಿದ್ ಒಟ್ಟು ಅವ್ನಿಗೆ ಲವ್ ಮಾಡು.
ಈಗ ಈಗ ನಿನ್ನಗೆ ವ್ಯವಸ್ಥೆ ಮಾಡ್ಲೆ, ನಾ ಅವ್ನ್ ಕರ್ಕೊಂಡ್ ಬರ್ತೀವಿ ಇಲ್ಲೇ.
ಇಲ್ಲ ಇಲ್ಲ, ಒಟ್ಟು ನೀ ಏನ್ ಮಾಡ್ತಿ ನನ್ನ ಜೀವ ಹೊಡಿಬೇಕಲ್ಲ.
ಹಾ
ಆದ್ರ ನಂಬರ್ ತೊ ನಡೀತು, ಹೊಡ್ಕೊ ನಂಬರ್ ತೊ. ಒಂದೇ ಸಲ ಒಂದೇ ಸಲ ಪ್ಲೀಸ್ ಪ್ಲೀಸ್ ನನಗ ನೀ ನಮ್ ಜೀವ ತಿಂದ್ ಜೀರಿಗೆ ಮಾಡ್ಲತ್ತ ಇಲ್ಲಿ ಯಾನ.
ನಂಬರ್ ತಗೊಳೋದಿಲ್ಲ. ಏನ್ ತಿಳ್ಕೊಂಡಿನಿ ನನಗ? ಆ ಏ ನಂಬರ್ ಗಿಂಬರ್ ತಗೊಳೋದಿಲ್ರಿ, ನನಗ ಆಗುದಿಲ್ಲ. ಸುಮ್ನೆ ನನಗ ಇದು ಮಾಡಕ್ ಹೋಗ್ಬೇಡ್ರಿ.
ಏ ಹಂಗ್ ಮಾಡ್ಬೇಡ ಹಂಗ್ ಮಾಡ್ಬೇಡ.
ಮೊದ್ಲೇ ನಾಯಿ ತರ ಕಚ್ಚಾಡ್ಕೋತ ನಿಂತೀರ, ನಾನೇ ಅದೇ ಬೈಕೊಂಡ್ ಬರತೀನಿ, ಮತ್ ಇವ್ರು ನನಗೆ ನಂಬರ್ ಕೇಳಕ್ ಬರ್ತೀರ ಅಂದ್ರೆ ಹೆಂಗಿರ್ಬೇಕು?
ಏ ಇಲ್ಲ ಇಲ್ಲ, ಇದು ಒಂದೇ ಸಲ ಯವ್ವ ಹಂಗ್ ಮಾಡ್ಬೇಡ.
ಏನ್ ಬಿಡಂಗ್ ಕಾಣಂಗಿಲ್ಲ ಇದು ಬಕರ ಎಲ್ಲಿದ್ ಗಂಟ್ ಬಿತ್ತ ನನಗ, ಇವೇ ನನಗ್ ದಾರಿ ಬಿಡಂಗ್ ಕಾಣಂಗಿಲ್ಲ. ಸುಮ್ನೆ ಯಾವ್ದಾರ ಒಂದ್ ನಂಬರ್ ಕಳ್ಸಿದ್ ಮುಗೀತ್.
ಮೇಡಮ್ ಅವ್ರ ಹಂಗೆ ಮಾಡ್ಬೇಡ್ರಿ, ಹೇಳ್ರಿ ಹೇಳ್ರಿ.
ಹಾ ತಗೋರಿ, ಒಂದ್ರಿಂದ ಒಂದ್ ಹತ್ತರ ತನ ಹೊಡೆದ್ ಬಿಡ್ರಿ, ನಂದೇ ನಂಬರ್.
ಏ ತಾಯಿ ಇಟ್ಟು ಈಜಿ ತಂದ್ರ ನಾ ಅಲ್ಲಿ ಯಾಕೆ ಇಲ್ತಕ ನಾವು ನಾಯಿ ಹಿಂದ ಬೆನ್ ಹತ್ತಿ ಬರ್ತಿದ್ನ ಯವ್ವ. ಹೋಗ್ ಹೋಗ್ ಸಾಕ್ ಹೋಗ ನೋಡಿ ನೀ ನಂಬರ್ ಆರಾಮ್ಸಿ.
ನಾನು ನೋಡಿ ನೀ ಹೋಗಪ್ಪ.
ಲೇ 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 ಕಲ್ ನೋಡ್ಲೆ, ಬಿಕಾರಿ ಭಗವಂತ ಹಂಗ ಓಡಿ ಬರತನ. ಏ ಬರ್ರಿ, ಅವ ಬಂದ್ ಗಾಡಿ ಗಾಡಿ ಹ್ಯಾಂಗನ ಆ ಕಡೆ ಹೋಗಿ ನಳಿಗರ್ ನಿಂದ್ರ ಕೈ ರೆಡಿ ಬಾ ಅವನಿಗೆ.
ಏ ಏ ಏ ಏ ನಂಬರ್ ಇಸ್ಕೊಂಬಂದಿನ್ಲೇ.
ಹಾ ಹೇಳ. ಹಾ
ಆ ನಂಬರ್ ಇಸ್ಕೊಂಬಂದಿನಿ ನಿಮ್ ಹುಡುಗಿದು. ನಾನು ಅಲ್ಲ ನಾವು ನಿನ್ನ ಅತ್ತೆ ಮುಟ್ಟ ಹೇಳ್ತೀನಲೇ.
ಕರೇನೆ ಅಲ್ಲ ಮಗನ, ಹಂಗಾದ್ರ ನಂಬರ್ ಹೇಳಲೆ
ಹ್ಮ್ ಏ ನಂಬರ್ ಹೇಳ್ಕಾರ ಒಂದ್ ಕೆಲಸ ಮಾಡಕ್ ಮಗನ, ನನ್ ನನಗ್ ಫುಲ್ ಪಾರ್ಟಿ ಕೊಡ್ಬೇಕು ಮಗನ.
ಹೇಳಲೆ. ಏ ನಿನಗೆ ಹೆಚ್ಚಿಗೆ ಅದೇನು ಹೇಳು.
ಕರೆ ಮಾಡ್ತಿ?
ಏ ಕರೆ ಒಲೆ, ಕೊಟ್ಟ ಮಾತು ಎಂದೂ ತಪ್ಪಿಲ್ಲ.
ಹಸಿ ಮೆಣಸಿನ್ಕಾಯಿ ಸೀಕ್ಣಿ, ತಜ್ಜಿ ಚಪಾತಿ, ಹುರ್ಲಿ ಹೋಳ್ಗಿ.
ಹಾ ತಿಂದ್ ಹೇಳ್ಕೊತ ಹೋತಿ ಮಗನ, ಮನಿತನ.
ತಿಂದು ಹೆತ್ಕೋತ ಹೋತಿ ಮಗನ ಹಿಂದಡೆ ಅವು.
ಏನ್ ಯಾಕೆ ನಾ ಸೈಲೇ ಒಟ್ ನಿಮಗ್ ಬೇಕು, ನಿಮ್ಗೆ ನಂಬರ್ ಬೇಕಲ್ಲ, ತಗೋ ನಂಬರ್ ತೋ, ನಂಬರ್ ತೋ.
ಹಾ ನಂಬರ್ ಬೇಕು. ಹಾ ಹೇಳು ಹೇಳು.
ಒಂದ್ರಿಂದ ಹತ್ತರ ತನ ಹೊಡಿ.
ಏ ಹುಸುಳಿ ಮಗನ, ಒಂದತ್ತು ಸಾಲಿಗೆ ನೀವು ಹೋಗ್ತೇನು ಅದೇ ಒಂದ್ರ ಹತ್ರ ತನ ಒಂದತ್ತು ಹುಡುಗರು ಹೇಳ ನಂಬರ್ ಬಂದಕ್ಕೆ ಹೇಳಕ್ಕೆ ಅದು ತಾನ ನನಗೆ ಹೇಳಕತ್ತಿ ಮಗನ. ನೀನೇ ಹಚ್ಚ ಮಗನ ಹಂಗಾರ.
ಏ ಕಿಸ್ಬೆ ಹಡ್ಸಿ ಮಗನ, ಮೊದಲು ಹತ್ತರ ಹತ್ತು ಫೋನ್ ಹತ್ತದಿಲ್ಲ ನೋಡ್ಲೆ.
ಅಲ್ಲ ಮಗನ, ಇದ್ರ ಇದ್ದಿರ್ಬೇಕು, ನೀನೇ ಹಚ್ಚು ನೋಡಮ್ಮ,
ನಾ ಹತ್ತಿಲೆ ನಿಂದ್ರಲೆ
ನೀನೇ ಹಚ್ಚು.
ಇರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ.
ಸೂಚಾಪ್ ಇದ್ದ ನಂಬರ್ ಕೊಟ್ಟ ಸೊಳೆ ಮಗನ ಆಕಿ.
ಹುಸುಳಿ ಮಗನ ಒಯ್ದ ಕಡೆ ಸೂತಿ ಹಪ್ಪಿದೆ ನಂಬರ್ ಕೊಟ್ಟಾಳ, ಹಿಡ್ಕೊಂಡ್ಕೆ ಬಂದಿಲ್ಲ ನಂಬರ್ ತಂದು ನೀನು ಇವತ್ತು ಬಂದಾನ ಮಗ ಇಲ್ಲಿ.
ದೋಸ್ತ, ನೀವೇನ್ ಸಿಟ್ಟಿಗೆ ಏರ್ಬೇಡ್ರಿ, ಏನು ತಲೆ ಕೆಡಿಸ್ಕೋಬೇಡ್ರಿ. ಅಲ್ಲಿ ಸಿಕ್ಕ ಸಿಗ್ತಾಳಕಿ. ನಮ್ ಇವತ್ ಸಿಗ್ಲಿಲ್ಲ ಅಂದ್ರೆ ಊರಿಗೆ ಬಂದಾಗ ನೀರಿಗೆ ಬರ್ಲೇಬೇಕು. ನಾಳೆ ಸಿಕ್ಕ ಪಕ್ಕ ಹಿಡಿದು ಮಾಡಿ ನಂಬರ್ ತರ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ.
ಇವತ್ ಇವತ್ತೇ ತಂದಿಲ್ಲ ಅವತ್ತೇನ್ ತರ್ತಾನ ನಾನು ಇಲ್ಲಿ ಕಿಸಿ ಮೊದಲ.
ಏ ಇಲ್ಲ ಇಲ್ಲ, ಗ್ಯಾರಂಟಿ ತರ್ತೀನಿ ದೋಸ್ತ. ಈಗ ಹೋಗಿ ಮಾಡ್ರಿ.
ಆಯ್ತು ಆಯ್ತು.
ಬರ್ರಿ ಬರ್ರಿ. ಟಿಕೆಟ್ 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 ಬರ್ರಿ, ಇಪ್ಪತ್ತು ರೂಪಾಯಿ. ಹೆಣ್ಮಕ್ಳಿಗೆ ಫ್ರೀ, ಗಂಡಾಳಿಗೆ ಇಪ್ಪತ್ತು ರೂಪಾಯಿ. ಬರ್ರಿ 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 ಬರ್ರಿ, ಶಿವಗಿರಿ ಬರ್ರಿ. ಯಾವ ಗಿರಕಿದ್ದಂಗ ಕಾಣಲ್ಲಪ್ಪ ಅವ್ನು. ಅವ್ನು ಮನಗಂಡ್ ಚಿಕನ್ ಉಂಡು ಬಂದೀನಿ, ನಿದ್ದೆರಿ ಆತ ಮುಕ್ಕೊಂಡೇ ಬಿಡ್ತೀನಿ.
ಸಿಗರೇಟ್ ನೋಡವ ಹೆಂಗ್ ಮುಕ್ಕೊಂದನ. ಓ ಟಿಕೆಟ್ ತೋರಿ ಸರ. ಓಯ್ ಟಿಕೆಟ್ ತೋರ್ಲ.
ಹ್ಮ್
ಇಂಥವ್ರಾದ್ರ ಉದ್ಧಾರ ಆತ ಇಡೀ ನಮ್ ದೇಶ. ಟಿಕೆಟ್ ತೋಯು ಶಾಣೆ ಇದು ಎಲ್ಲಿದ್ ಬಂದೇವ ನೀನ? ನಿದ್ಗಣ್ಣಗೆ ಇದಲ್ಲ. ಓ ಕಡಿ
ಅವನು ಈಕಿ ಅರವತ್ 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 ನಂಬರ್ ಕೊಟ್ಟ ಕಿಶನ್ ಈಕಿನೇ ಎಲ್ಲ ಕಾಣ್ತಾಳ ಈಕಿ. ಈ ಬಿಡೋದೇ ಬೇಡ, ಅವನವ್ನ ಪಕ್ಕ ಇದು ಮಾಡ್ತೀನಿ ಇವತ್ತು ಹೋಗಿ ಏನೇ ಆಗ್ಲಕ್ಕ.
ನೋಡಮ್ಮ, ಈ ಶಿವಗಿರಿ ಅದಲ್ಲ ನಮ್ ಬಿಜಾಪುರ ಡಿಸ್ಟಿಕ್ನಾಗ ಬಾಳ ಹೆಸರಾಗ್ಯದ.
ಹ್ಞೂ
ಎಲ್ಲಾ ಕಡೆ ಜನ ಬರ್ತಾರೆ ಇಲ್ಲಿ, ಎಲ್ಲಾ ಕಡೆ ಜನ ಬರ್ತಾರೆ ಈ ಶಿವಗಿರಿ ನೋಡಕ್.
ಅದಕ್ಕೆ ನಾವು ಬಂದಿವಿ.
ವೆರೈಟಿ ವೆರೈಟಿ ಪಾರ್ಕ್ ಐತಿ ಒಳಗ, ಭಾರಿ ಐತಿ.
ಹಾ ಬರ್ರಿ ಅಕ್ಕರ ಬರ್ರಿ, ಇಪ್ಪತ್ತು ರೂಪಾಯಿ ನೀರಿನ ಬಾಟ್ಲಿ ಬರ್ರಿ ಬರ್ರಿ. ಗೊಂಬೆ ಅವ್ರಿ ಸಣ್ಣ ಸುಖ ಹಾಳಾಕತ್ರ ಎಲ್ಲ ಬರ್ರಿ ಬರ್ರಿ ಬರ್ರಿ. ಯಾ ಟೆಪಿಗೆ ಅವ್ರಿ ಯಾರ ಹಿಂಗ ಹಚ್ಚಲಕ್ನು ಬರ್ತದ್ರಿ.
ಏ ಏ ಏ ಬಾರ್ ಒಲೆ ಅಲ್ಲಿ ಆಕಿ ನನ್ ರಾಂಗ್ ನಂಬರ್ ಕೊಟ್ಟಿದ್ದಾಳಲ್ಲ, ಅವನವ್ನ ತಿರುಗಿ ಇಲ್ಲಿ ಶಿವಗಿರಿಗೆ ಬಂದಾಳಕಿ.
ಯಾಕರ ಹಾ ಹಂಗ ನಡಿಯಲ್ಲ, ಅಂಗಡಿ ಪಿಂಗಡಿ ಏನು ಬೇಡ ಬೇಡ.
ಏ ಅವ ಅವ ಇಲ್ಲ, ಅವ ಇಲ್ಲ ಅಲ್ಲೇ ಐದೇ ಇಟ್ಟ ನೀನ್ ಅವನ ಅಂಗಡಿ.
ಏ ಪಕ್ಕದ ಅಂಗಡಿಗನ. ಹಾ ಅಲ್ಲಿ ಇಟ್ಟ ನೋಡು.
ಏ ಇನ್ನು ಮೂರ್ ಎಂತವ್ರಲೇ ನೀವು, ನಾವು ದೊಡ್ಡ ಶ್ರೀಮಂತರ ತೆಗ್ದಾರ, ದೊಡ್ಡ ಪವರ್ ಮಾಡ್ಕೋತ ಕುಂತ ನಾವು ಇನ್ನ ಆ ಕಡ ಕೋಲ ಡ್ಯಾಬಿ ಡಿಸಿಕಿ ಯಾವಲ್ಲೇ ನಿಮಗ್ ಶ್ರೀಮಂತ ಅಂದಿದ್ದು.
ಹೊಟ್ಟಿ ಪಾಡು
ಮತ್ತ ನಾವು ಕಾರ್ ಬಂದ್ ತಿರುಗಾಡ್ತೀರಿ.
ನೀನು ಕಾರ್ ತಿರುಗಾಡ್ತೀಯ ಅದು ಚೈನಿಗೆ.
ಬಾ, ಅವ್ನಿಗೆ ಕರ್ಕೊಂಬರ ಬಾ ಎಲ್ಲೇ ನಾವು.
ಹಾ ಇಲ್ಲೇ ನಡಿ.
ಬರ್ರಿ ಲಿಂಗ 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 ಬರ್ರಿ ಮೂರ್ತಿ ಬರ್ರಿ, ಯಾರ್ ತೋತ್ರಿ ಬರ್ರಿ ಬರ್ರಿ ಬರ್ರಿ.
ಏ ರಾಜಾ, ಏ ಎಲ್ಲಿದ್ರೆ ಅವನು?
ಲಿಂಗ ಮಾರಾಗತ್ತೆ ಲೇ ಲೇ.
ಏ ಬಿಸ್ನೆಸ್ ಚಲೋ ಅದ, ಲಿಂಗ ಮಾರ್ಕರ್ ಯಾರಿಗಾರ ಲಿಂಗದಾಗ ಹಾಕಿರಿ
ಹ್ಯಾಂಗ ಬಿಸ್ನೆಸ್ ನಮ್ದು? ಹ ಏ ದೇವ್ರ ಸಾಮಾನ್ಯ ಅದಾವ ಗುರು, ಹೇಳು ಏನ್ ಸುದ್ದಿ?
ಇರ್ಲಕ್ಕ. ಏ ಬಾಕಿ ಬಂದ ಅಲ್ಲೇ ರಾಂಗ್ ನಂಬರ್ ಕೊಟ್ಟಿದ್ದಲ್ಲ.
ಎಲ್ಲೇಳ
ಮೊದಲು ಹೋಗೋ ನಡಿಯೋಲೆ.
ಏ ತಿರುಗಿ ಮುರುಗಿ ನೋನ್ ಶಿವಗಿರಿಗೆ ಬಂದಾಳಕಿ.
ನಡಿ ನಡಿ, ಅವನವನು ಹೋಗೇ ಬಿಡಮ್ಮ.
ಏ ಬಿಡು, ಅಂಗಡಿ ಬಾಗ್ಲಾಕ.
ಹಿಂದಡೆ ಬಂದ್ ಹಾಕ ಮತ್ ನಡಿ. ಇಲ್ಲೇನ್ ಮಾಡಲ್ಲ ಯಾರು ಅಂಗಡಿಗೆ, ಯಾರು ಏನ್ ಮಾಡಲ್ಲ ನಡಿಯೋ.
ಏ ಕಳ್ ಮಾಡ್ಕೊಂಡ್ ಹೋತಾರ್ಲೆ ಹತ್ತಿ
ಏ ಇಲ್ಲ ಮಕ್ಕಳ ನೋಡ್ಕೊತ ಬಾ.
ಏ ಏನಾಗಲ್ಲ, ಬಾ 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 ನಡಿ.
ಅಲ್ಲ ಸತ್ಯನ ಇಂಥ ಲಪಟ್ ಮಕ್ಕಳು ಅಂಗಡಿ ಇಟ್ರೆ
ಬಾ.
ಏ ರಾಜು ಬಾರ್ಲೆ ಬಾಲೆ ಬಾಲೆ
ಏ ನಿಂದ್ರು ಮರೆ, ನೀರ್ ಕುಡ್ತೀನಿ, ನೀರ
ಏ ಬೀರ್ ಕುಡಿಸ್ತೀನಿ ಬಾಲೆ. ಆಕಿ ಮೊದಲ್ ಏ ಆಕಿ ಮೊದಲ್ ನಂಬರ್ ಕೊಟ್ಟು ನಾವು ಏನ್ ಬಾಯ್ ಇವತ್ತು.
ಏ ನಿಂದ್ರ ನೀರ್ ಬಂದೆ ಬಂದೆ ನೀರು. ನಡಿ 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 ನಡಿ.
ತಂಗಿ ನಾವ್ ಜರ ಇತ್ತ ಹೋಗಿ ಬರ್ತೀನವ, ನಮ್ಮ ಓಣ್ಯಾನ ಅಂಟಿ ಫೋನ್ ಹಚ್ಚಾಳ.
ಹಾ ನೀನ್ ಹಣೆ ಬರ್ ಯಾವಾಗ ನೋಡಿದ್ರು ಅಂಟಿನೇ ಅಂಟಿ ಅಂಟಿ, ಅದಕ್ಕೆ ಅಂಟಿ ಲವರೇ ಅಂತಾರ ನಿನಗ. ಹೋಗ್, ನಿನ್ ಜೀವನಾನೇ ಬರೀ ಅದೇ ಆಯ್ತು.
ಮಮ್ಮಿಗೆ ಹೇಳಿ ಮತ್ತಮ್ಮ, ಮನ್ಯಾಗ ಹೋಗಿ ಮಮ್ಮಿಗೆ ಹೇಳಿಯವ್ವ ಒಂದ್ ಜರ ಇಷ್ಟೇ ಮಾತಾಡೋಣ, ಹೊಳ್ಳಿ ಬಂದ್ಬಿಡ್ತೀನಿ.
ಆಯ್ತು ಹೋಯ್ ಬಾ.
ಹಲೋ.
ಏನ್ ಕುತ್ತ ಚಾಪ್ ಸುಳಿ ಮಕ್ಕಳು ನೀವು?
ಯಾಕ
ಯಾಕ?
ನೀವು ನೋಡ್ ಕೂಲ ಪಿನ್ನ ಹೇರ್ ಪಿನ್ನ ಮಾರ್ತಿ, ನೀವೊಬ್ಬ ಲಿಂಗ ಮಾರ್ತಾನ.
ಹ್ಮ್
ಆಕಿ ಏನ್ ಲೇನು ಚಪ್ಪಲ್ ಮಾರಕ ಏನ್ ಚಪ್ಪಲ್ ಮುಂದೆ ನಿಂತಾಳ ಲೇಟವ್ರು ಯಾವಾರ?
ಏ ಕೇಳೇ ಬಿಡಂ ಬಾಲ.
ಕೇಳಮ್ ನಡಿಯೋರೆ, ಬರೇ ಡೌಟ್ ನಾಗ ಹುಟ್ಟಿಯಲ್ ನೀ.
ಹೌದು ಮರೆ, ನಮ್ಗೆ ಎದಿ ಹೊಡ್ದಂಗ ಆಗ್ತಾವ ನಾವು ನಡ.
ಹೊಡಿದ ಮಗನೇ ಇದು ನಿನಗ ಬರೇ ಡಿಗ್ರಿ ಅದ್ರಾಗ ಮುಗಿದು ಬಾ.
ಶರಣ ಶರಣಾರ್ಥಿ ಶರಣಮ್ಮರಿಗೆ, ಕಿತ್ತೂರಾಣಿ ಚೆನ್ನಮ್ಮವ್ರೆ, ಹೇಮರೆಡ್ಡಿ ಮಲ್ಲಮ್ಮವ್ರೆ, ಒಣಕಿ ಒಬ್ಬವ್ರೆ, ನಿಮ್ ಕಾಲ ಸಾಕಾಗ್ಯದವ್ವ.
ಯಾರ್
ಅಲ್ಲೇ ನಮಗೇನು ಪಾರ್ಜತ್ ಆಟ ಮಾಡಿ ಏನು?
ಯಾರ್ ನೀವು?
ನಾ ಯಾರ ಯಾರನ್ನು ತೋರಿಸ್ತೀನಿ ನಿನಗ. ಅಲ್ಲಿ ಹತ್ತು ನಂಬರ್ ಕೊಟ್ಟಿ ಒಂದ್ರಿಂದ ಹತ್ತು ಅಂತೇಳಿ ಇವ್ರು ನನಗ್ ಬಂದೂಕ್ ತಗೊಂಡ್ ಬೆನ್ ಹತ್ತಿ ಗುಂಡ್ ಹಾಕ್ಲಕ್ ನಿಂತಾರ. ಈಗ ಏಸ್ ಕಾಲಕ್ಕೂ ಬಿಡಂಗಿಲ್ಲ. ಸೀದಾ ನೀ ಅವ್ರಿಗೆ ಕರೆಕ್ಟ್ ನಂಬರ್ ಕೊಟ್ಟು ಪ್ರಪೋಸ್ ಮಾಡಿ ಲವ್ ಮಾಡಿ ಮದುವೆ ಆಗಿ ಮಕ್ಕಳಾಡುದು ಇಲ್ಲೇ ಇರ್ಬೇಕು.
ಛೆ, ಇದು ಬಕ್ರನ ಅವತ್ ಕಳ್ಸಿದ್ದು ಮತ್ತೆ ಬಂತಲ್ಲಪ್ಪ ದೇವ್ರ. ಏನಪ್ಪ ನಿಂದು?
ಏನಿಲ್ಲವ್ವ, ಏನಿಲ್ಲ, ಬ್ಯಾನ್ ಇಲ್ಲ, ಎಲ್ಲಾನು ಇಲ್ಲ. ಒಟ್ಟ ಅವನಿಗೆ ನೀ ಲವ್ ಮಾಡೋಕು ನಾನು ಜೀವನದಿಂದ ಜಿರ್ಗಿ ಯಾರು ಸಂತೆ ಹೋಗಿ ಮಾರಂಗ ಆಗ್ಯಾನ. ಒಟ್ಟ ನೀ ಅವನಿಗೆ ಲವ್ ಮಾಡೋಕು
ಅವ ಹೇಳ್ಬೇಕಾ ಇನ್ ನೀವ್ ಹೇಳ್ಬೇಕದು?
ಎಲ್ಲ. ಅದು ಅವನಿಗೆ ನಾ ಒಂದ್ ಮಾತು ಹೊತ್ಕೊಂಡಿನಿ, ಈಗ ದೊಡ್ಡ ವಾದ್ಯ ಆಗೈತೆ ತಲೆ ಮೇಲೆ, ಅದು ಒಟ್ಟು ಇಳಿಸ್ಕೋಬೇಕಾಗ್ಯದ. ಅದು ನಿನ್ನಿಂದ ಸಾಧ್ಯ ಮಾತ್ರ, ಯಾರಿಂದೂ ಸಾಧ್ಯ ಇಲ್ಲ.
ನನ್ನಿಂದ ಸಾಧ್ಯ ಐತಿ, ಅವನಿಂದನೇ ಸಾಧ್ಯ ಆಗಲ್ಲಾಗ್ಯದ ಅಂದ್ರ ನಾನ್ ಏನ್ ಮಾಡಕ್ಕಾಗ್ತದ?
ಓಕೆ, ಇಲ್ಲ ಈಗ ನೀವು ಏನೇ ಮಾಡಿ ಇವತ್ತು ನೀವು ಲವ್ ಮಾಡೇಬೇಕವ್ವ. ನಿಮ್ ಕೈ ಜೋಡಿಸ್ತೀನಿ ತಾಯಿ ಹತ್ತು ಸಲ, ಒಟ್ಟು ಅವ್ನಿಗೆ ಲವ್ ಮಾಡು.
ಹುಚ್ಚ, ಅವತ್ತ ಅವನಿಗೆ ಕಳ್ಸೋದು ನೀ ಬಂದಿದ್ದೆ ಅಂದ್ರ ಅವಾಗೆ ಒಪ್ಕೊಂಡ್ ಬಿಡ್ತಿದ್ನಲ್ಲ. ನೀನ್ ಒಂದೇ ಲುಕ್ಕಿಗೆ ಅವತ್ತೇ ನಾ ಇದಾಗ್ಬಿಟ್ಟೆ.
ತಾರ ನೀವ್ ಇಂಥವ್ರವ್ರ ನೀವ್ ಇಬ್ರು ಗಂಡ ಹೆಂಡತಿ ನಡ್ಬರ್ಕ ಕೂಸು ನುಗ್ಗತ್ತದ. ನಾವ್ ನೀವು ಸಣ್ಣಗಿ ಏ ನಡಿ ಹೋಗಮ್ಮ.
ನಡಿ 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 ಬಾ ಬಾ ನಾವು.
ಹೋರ್ ಮತ್ತೆ ನಿಮ್ಕನ ಇಲ್ಲಿ. ಹೌದಾ? ಇಷ್ಟಾಗ ನಾನು ತಿರುಗಿಸಿ ಹ್ಯಾಂಗಿರ ಅವಾಗ ಹೇಳ್ಬೇಕಿಲ್ಲ. ನೀ ಹೇಳ್ತೈತ್ ನಾ ಬಿಟ್ಟಿನಿ, ನಾ ಹೇಳ್ತೈತ್ ನೀ ಬಿಟ್ಟಿ.
ಮತ್ ನೀ ಹೇಳ್ತೀರಂತೇಳಿ ನಾ ಬಿಟ್ಟೆ. ಹೋಗಿ ಹೋಗಿ ಆ ಪೆಕರ ಕಳ್ಸಿರ್.
ಹಾ ತಿರ್ಗಾಡೋಣ ಬಾ. ಅಲ್ಲ, ನೀ ಒಬ್ಬಕಿನ ಬಂದೆ, ನಿಮ್ಮ ಅಣ್ಣ ಬಂದಾನ?
ನಮ್ಮ ಅಣ್ಣ ಬಂದೈತಿ, ಬರೀ ಅದು ಯಾವ್ದೋ ಅಂಟಿ ಜೊತೆ ಮಾತಾಡ್ಕೊಂತ ಹೋಗ್ಯದ. ನಡಿ ನಾವು.
ಬಾ. ಈ ನನ್ನ ಜೀವನ ನಿನಗಾಗಿ ಇಡ್ತೇನ, ನನ್ನ ರಾಧೇನ ನೀನ, ನಿನ್ನ ಕೃಷ್ಣನ ನಾನ. ನೋಡ್ ಚೆನ್ನ, ಈಸ್ನ ತಿರುಗಾಡಿ ಸಾಕು, ಎಲ್ಲ ಸಾಕು. ಇನ್ನು ಮ್ಯಾಚ್ ಪ್ರಪೋಸ್ ಮಾಡಿ ಇರ್ಬೇಕಂತೇಳಿ ಇಲ್ಲಿ ಕರ್ಕೊಂಡ್ ಬಂದೀನಿ. I love you.
ಏನಪ್ಪ ನನ್ ತಲೆಗಿಡ್ತಿರ್ಲ
ಹಂಗಾದ್ರೆ ನಡಿ, ಹಿಂಗ್ ರೌಂಡ್ ಹಾಕಿ ಬರ ಮತ್ತ.
ನಮ್ಮ ಅಣ್ಣ.
ಏ ನಿಮ್ಮ ಅಣ್ಣ ಆಂಟಿ ಜೋಡಿ ಗಂಟಿ ಬರ್ಸತ್ತ, ನಿಮ್ಮ ಅಣ್ಣ ತೋಣೆ ಮಾಡ್ತಾನೆ.
ಅಲ್ಲ, ನಿನ್ ನೋಡೋ ಸಂಬಂಧ ನಾ ಡೈಲಿ ಗುರುವಾರ ದಿವಸ ಗುಡಿ ಬಂದು ಮುಂಜಾನೆ ಕೈ ಕಾಲ್ ಕುಂದಿರ್ತಿದ್ದೆ ಕಾಲೇಜ್ ಓದ್ಬಿಟ್ಟು.
ಹ್ಮ್ ಮತ್ತ ಅವಾಗ ನನ್ಗೇನು ಮತ್ತ ಹೇಳ್ ಹೇಳ್ಬೇಕಲ್ಲ ಏನಾರ.
ನೀ ಹೋಗಿ ಯಾರ ಮುಂದೆ ಹೇಳ್ತೈತಿ ನನಗ ಅಂಜಿಕ್ಕಿ, ಅದಕ್ಕೆ ಡಬ ಡಬ ಹತ್ತಿತ್ತು, ಸುಮ್ ಗಪ್ಪಾಗಿ ಹೋಗ್ತಿದ್ನಿ.
ನೀನು ಬರ್ತಿ ನೋಡು, ಒಬ್ನೇ ಬಾ ಯಾವಾಗಾದ್ರು. ಅವ್ರ ಅದಾರ ನೋಡು, ಅವ್ರ ಇಬ್ರು ನಿನ್ ಜೊತೆ, ಅವ್ರನ್ನ ಕರ್ಕೊಂಡ್ ಬರ್ಬೇಡ ನೀನು.
ಯಾಕ?
ಅವ್ರ ಸರಿ ಇಲ್ಲ, ನಿನ್ ನೀ ಚಲೋ ಅದಿ, ನಿನ್ ಹಾಳ್ ಮಾಡಿಟ್ಟಾರ ಅವ್ರು.
ಅವ್ರ್ಯಾಕ ಕಾಲ್ ಮಾಡ್ತಾರ? ಅವರು ಚಲೋನೇ ಅದಾರ.
ಯಾರು ಚಲೋ ಇರಂಗಿಲ್ಲ ಅವ್ರು.
ಅವ್ರ ಜೊತೆ ನೀ ನನ್ ಸಿಕ್ಕಿ ಅವ್ರಿಗೆ ಬಿಡುವಂತೀರ ಹಂಗ.
ಇರ್ಲಿ ಬಾ.
ಬಾ ಪಿಂಟೆ ರೆಡಿ. ಚಂದ ಬರ್ತದೆ. ನಡಿ ಇಲ್ಲಿ.
ಇಲ್ಲೇ ಕೊಡಂಬರ್.
ಹಾ, ಇಲ್ಲೇ ಸ್ವಲ್ಪ ಕೊಡ ಮಡಿ. ಅಲ್ಲ, ಈ ತಂಪಾದ ಗಾಳಿಲಿ ಇಂಪಾಗಿ ಕೂತ. ಹ್ಮ್ ಹ್ಮ್. ಅಲ್ಲ, ನಿನಗಂತ ಸಿಕ್ಕಾಪಟ್ಟೆ ಇಷ್ಟಪಡತ್ತೀನಿ. ನೀ ನನ್ನ ಕೈ ಬಿಡಲ್ಲ ಕರೆ ನಿಜವಾಗ್ಲು.
ನಿಜ ಬಿಡಲ್ಲ.
ನೀ ಕೈ ಬಿಟ್ಟೆ ನಾ ಊರ್ಲಿ ಹಾಕೋತೀನಿ, ಗ್ಯಾರಂಟಿ ಗ್ಯಾರಂಟಿ ನೋಡ್ ಕರೇನೆ. ಹಾ, ಹಂಗಂದ್ರ.